ಎಲ್ಲರಿಗೂ ನಮಸ್ಕಾರ. Doctor Chandrashekhar this side. ನಾವು ನಿಂತಿರೋದು ಇವಾಗ ಥೀಮ್ ಪೆವಿಲಿಯನ್. ಯಾರ್ದು ಇದು ಅಂದರೆ ಗವರ್ನಮೆಂಟ್ ಆಫ್ India ಆಯೋಜಿಸಿರುವ National Handloom Expo, Gandhi Bunkar Mela ಅಂತ ನಮ್ಮ ಅಸ್ಸಾಂ ಗವರ್ನಮೆಂಟ್ ನಡೆಸ್ತಾ ಇರೋ ಬ್ರಾಫೆಡ್ ಅವರು ಆರ್ಗನೈಸ್ ಮಾಡಿರೋ ಒಂದು ದೊಡ್ಡ Exhibition ಇದು. This is full of handlooms. 40 stall ಇದೆ ಅಸ್ಸಾಂ ಅವ್ರದ್ದೇನೆ. ಬಾಕಿ ಒಂದು 40 ಸ್ಟಾಲು ಪ್ಯಾನ್ India ಎಲ್ಲ ರೆಪ್ರೆಸೆಂಟೇಷನು ಇದೆ. ಇದು ನೋಡಿ ಹೈ ಕ್ಲಾಸ್ ಆಗಿದೆ. ಎಂಥ ಒಳ್ಳೆ theme pavilion, one of the best theme pavilions. ಇಲ್ಲಿ ಎರಿ ಸಿಲ್ಕು, ಮುಗಾ ಸಿಲ್ಕು, ಅಸ್ಸಾಂದು ಎಲ್ಲ ಕಾಟನ್ಸು, ಮೇಡಪ್ಸು ಎಲ್ಲ ಪ್ರದರ್ಶಿತವಾಗಿದೆ. ಇಲ್ಲಿ ಥೀಮ್ ಪೆವಿಲಿಯನ್ ಬಂದರೆ 100% you will have so much of awareness about handlooms. ಅದ್ರ ಸ್ಕೀಮ್ಗಳೇ ಇರ್ಬೋದು, ಹ್ಯಾಂಡ್ಲೂಮ್ ಮಾರ್ಕ್ ಅಂದ್ರೇನು, ಜಿಯಾಗ್ರಫಿಕಲ್ ಇಂಡಿಕೇಷನ್ ಅಂದ್ರೇನು, ಮುದ್ರಾ ಸ್ಕೀಮ್ ಅಂದ್ರೇನು, ಹ್ಯಾಂಡ್ಲೂಮ್ ಮಾರ್ಕೆಟಿಂಗ್ ಅಸಿಸ್ಟೆನ್ಸ್ ಅಂದ್ರೇನು, ಕ್ಲಸ್ಟರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂದ್ರೇನು, ರಾ ಮೆಟೀರಿಯಲ್ ಸಪ್ಲೈ ಸ್ಕೀಮ್ ಹೆಂಗೆ, ಪ್ರಧಾನ ಮಂತ್ರಿ ಸುರಕ್ಷಾ ಭೀಮಾ ಯೋಜನಾ ಅಂದರೆ ಏನು, ಪ್ರಧಾನಮಂತ್ರಿ ಜೀವನ್ ಭೀಮಾ ಯೋಜನಾ ಅಂದ್ರೇನು, ಫೈನಾನ್ಷಿಯಲ್ ಸಪೋರ್ಟು ನಮ್ಮ ವೀವರ್ಸ್ಗೆ ಏನೇನಿದೆ, ಅವಾರ್ಡ್ ಬಗ್ಗೆ, ಸ್ಕಾಲರ್ಶಿಪ್ ಟು ಚಿಲ್ಡ್ರನ್, ನೀವು you name it, you will know it. ನೀವು ಒಂದು ಕಡೆ ಬಂತು ಅಂದರೆ ಏನೋ picturisation. What is important is registration memory ಸೆಲ್ಸಲ್ಲಿ ಆಗಬೇಕು. ಇಲ್ಲಿ ಇದು ಎಲ್ಲ ಚಿತ್ರದ ಮೂಲಕ ತೋರಿಸಿರೋದ್ರಿಂದ it becomes easy for you to comprehend. So don't miss this opportunity of coming to the handloom exhibition, because ನಾವೆಷ್ಟೇ ಓದಿದ್ರೂ ನಮಗೆ ಮೆಮೊರಿ ಸೆಲ್ಸಲ್ಲಿ 100% ರಿಜಿಸ್ಟರ್ ಆಗಲ್ಲ. Through pictures when you see, you will have the best of registration. ಇದು ನೋಡಿ ಹೈ ಕ್ಲಾಸ್ ಆಗಿ ಮಾಡಿ ಹೆಂಗಿದೆ. 40 ಸ್ಟಾಲು, ವೆರಿ ಬಿಗ್ ಒನ್ಸ್, ಎಲ್ಲ high class sarees, pan India. You name the apparel, you get it. You name the bedsheets, you get it. You name it, you get it. ಪಂಜಾಬಿಂದ ಹಿಡಿದು ರಾಜಸ್ಥಾನಿಂದ ಹಿಡಿದು ಡೆಲ್ಲಿ, ತಮಿಳ್ನಾಡು, ಕರ್ನಾಟಕ ಎಲ್ಲರದ್ದು ರೆಪ್ರೆಸೆಂಟೇಷನ್ಸ್ ಇದೆ, ಕೇರಳ ರೆಪ್ರೆಸೆಂಟೇಷನ್ಸ್ ಇದೆ. Please do come, don't miss coming to the exhibition. ಇವಾಗ ನೋಡಿ, ಇದೆಲ್ಲ ಅಸ್ಸಾಂದು ಹೈ ಕ್ಲಾಸ್ ಆಗಿದೆ. ಎಲ್ಲ ಎಕ್ರು ಕಲರು, ಎಲ್ಲ ನ್ಯಾಚುರಲ್. ನೀವು ಒಂದಾದ್ಮೇಲೆ ಒಂದು ನೋಡ್ಕೊಂಡು ಹೋಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. It is all subtle colour. ಅಸ್ಸಾಂದು in the usual course it will be subtle colours, nothing will be very loud. ಇದು ನೋಡಿ, ಬ್ರಾಫೆಡ್ ಅವ್ರದ್ದೇನೆ ಇದು ಸ್ಟಾಲು, ಎಷ್ಟು ಚೆನ್ನಾಗಿದೆ. One of the best stalls you will ever find. ಅದ್ರದ್ದು ಮರ್ಚೆಂಡೈಸಿಂಗೂ ಫ್ಯಾಮಿಲಿ ಗ್ರೂಪಿಂಗಲ್ಲಿ ಆ ಫ್ಲೋ ಸರಿಗಿರಲಿ ಅಂತ ಕಲರ್ ಸ್ಕೀಮಿಂದ ಹಿಡಿದು ಎಂಬ್ರಾಯ್ಡ್ರಿಯಿಂದ ಹಿಡಿದು ಪ್ರಿಂಟಿಂಗಿಂದ ಹಿಡಿದು ಆ ಸ್ಕೀಮನ್ನು ವಿಜುವಲ್ ಮರ್ಚೆಂಡೈಸಿಂಗಿಗೆ ಆಗಲಿ ವರ್ಚುವಲ್ ಮರ್ಚೆಂಡೈಸಿಂಗಿಗೆ ಆಗಲಿ ಜೋಡಿಸಿದ್ದೀವಿ. That is the best part of it. Attimabbe ರೋಡಲ್ಲಿದ್ದೀವಿ, Banashankari second ಸ್ಟೇಜಲ್ಲಿ. See this arch. This arch denotes that there is an exhibition going on, National Handloom Expo. This is also called Gandhi Bunkar Mela ಅಂತ. ಅಸ್ಸಾಂದೇ 40 ಸ್ಟಾಲ್ ಇರೋ ಈ ಎಕ್ಸಿಬಿಷನ್ನಲ್ಲಿ ಪ್ಯಾನ್ India ರೆಪ್ರೆಸೆಂಟೇಷನ್ ಇದೆ. ಅಪೆರಲ್ಲು ಟೆಕ್ಸ್ಟೈಲ್ಸು ಅಂದರೆ ನಾವು ಜಿಯೋ ಟೆಕ್ಸ್ಟೈಲ್ಸ್ ಸಹಿತ ಇಟ್ಟಿದ್ದೀವಿ. That is what it is. ಇಲ್ಲಿ ನೋಡಿ, one of the best carpets, ಎಲ್ಲ hand woven. This is not printed. One of the ಎಲ್ಲ UP ಬಂದಿರೋದು. One of the best master weavers ಇವರು. ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್, ಡಾರ್ಕ್ ಕಲರ್ಸು ಇದೆ, ಪ್ಲೇನ್ ಕಲರ್ಸು, ಸಟಲ್ ಕಲರ್ಸು ಇದೆ. That is the best part of it. ಇದು ಎಕ್ಸಿಬಿಷನ್ನಲ್ಲಿ besides handlooms we have handicrafts also. She is a master weaver, one of the best craftsmen. ನೋಡಿ ಎಷ್ಟು ಚೆನ್ನಾಗಿದೆ ಅವ್ರದ್ದು ಪ್ರಾಡಕ್ಟ್ಸು, ಫ್ಯಾಂಟಾಸ್ಟಿಕ್ ಆಗಿದೆ. ಎಲ್ಲ ಕೈಯಲ್ಲಿ ಅಸ್ಸಾಮಲ್ಲಿ ಮಾಡಿರೋದು. ಆ್ಯಂಡ್ ಮದರ್ ಡಾಟರ್ದು ಕಾಂಬಿನೇಷನ್ನು ಮೇಡಮ್ದು. ಇದು ನಮ್ಮ ಚನ್ನಪಟ್ಟಣದು. Abrar is one of the master craftsmen of Channapatna. His showcase ನೋಡಿ, high class, one of the best original Channapatna crafts. ನೋಡಿ, ಮೇಡಮ್ ಹೆಸರೇನು? ರಮ್ಯಾ. ಅದು ಎಷ್ಟು ಚೆನ್ನಾಗಿದೆ ಪೇಂಟಿಂಗು, ಎಲ್ಲ hand painted. She also stays near Sri Hari Kalyana Mantapa. ಎಲ್ಲಿ Exhibition ನಡೀತಾ ಇದೆಯೋ ಬನಶಂಕರಿ ಸೆಕೆಂಡ್ ಸ್ಟೇಜಲ್ಲಿ, one of the best paintings, ಎಲ್ಲ ಹ್ಯಾಂಡ್ ಪೇಂಟೆಡ್ಡು, ಮನೇಲೇ ಕೂತ್ಕೊಂಡು ಮಾಡಿರೋದು. ಎಲ್ಲಿ ನಾವು ಚಿತ್ರಕಲಾ ಪರಿಷತ್ಗೆ ಹೋಗಿದ್ದೀವೇನೋ ಅನ್ನೋ ಒಂದು ಪರ್ಸೆಪ್ಷನ್ನು ಬರ್ತಾ ಇದೆ. ಮೇಡಮ್ ಕಾ ನಾಮ್ ಕ್ಯಾ?
Paromita Barua. Paromita Barua.
ನೋಡಿ, ಪರಾಮಿತ ಅವರು ಮಾಡಿರೋದು ಇದೆಲ್ಲ ಅವ್ರದ್ದೇ, ಎಲ್ಲ ಹ್ಯಾಂಡ್ ವೋವನ್ ಸ್ಯಾರೀಸು. ಇದರಲ್ಲಿ ಕೈಯಲ್ಲಿ ಮಾಡಿರೋದು, ಹೊಲ್ದಿರೋ ಕ್ರೋಶಾಯಿಂದ ಹಿಡಿದು ಉಲ್ಲನಿಂದ ಹಿಡಿದು ಕಾಟನ್ಸಿಂದ ಹಿಡಿದು ಎಲ್ಲ. ನೀವು ಬ್ಲೌಸ್ಗಳಂತೂ ಹೊಲ್ಸ್ಕೊಳ್ಳೋಗೋದೇ ಇಲ್ಲ, ರೆಡಿಮೇಡ್ ಎಲ್ಲ ಇಲ್ಲೇ ಇದೆ. This will act as an outer wear plus also as a blouse. ನೋಡಿ, ಮೇಡಪ್ಸ್ ಅಂತೂ ಹ್ಯಾಂಡ್ ಬ್ಯಾಗ್ಸು ಎಲ್ಲ ಹೈ ಕ್ಲಾಸ್ ಆಗಿದೆ. So also the garments over here ಎಲ್ಲ ಅಸ್ಸಾಮಿಂದ ಬಂದಿರೋದು, 100% Assam, all hand made. One of the best collections. Please visit and buy. Let us encourage all our weavers. ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ Handicrafts, ಹೈ ಕ್ಲಾಸ್. ಇದೆಲ್ಲ ಇಯರಿಂಗ್ಸು ಎಲ್ಲ, ಅದನ್ನು ಮರ್ಚೆಂಡೈಸಿಂಗ್ ಸಹಿತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕ್ರೋಶ ಬಟ್ಟೆ ಮೇಲೆ, ಮ್ಯಾಟಿ ಬಟ್ಟೆ ಮೇಲೆ ಅದನ್ನು ಸೆಕ್ಸಿದ್ದಾರೆ. So nice, it is looking so nice, good.
ಇದು ನೋಡಿ, ಒರಿಜಿನಲ್ ಬದೋಯ್ ಕಾರ್ಪೆಟ್ಸು. ಎಲ್ಲ ವಾರಣಾಸಿ ಪಕ್ಕ ಒಂದು 20-30 ಕಿಲೋಮೀಟ್ರ್ ದೂರದಲ್ಲಿರೋ Bhadoi carpets. It is looking so nice. You have traditional designs, you have contemporary designs. Shamrir is a master craftsman. He does all this. So nice. ಇದು ನೋಡಿ, ಎಲ್ಲ ಲಕ್ನೋ ಚಿಕನ್ ವರ್ಕಿಂದ ಹಿಡಿದು ಎಂಬ್ರಾಯ್ಡ್ರಿ ವರ್ಕಿಂದ ಹಿಡಿದು ಎಲ್ಲ they are all original handloom weavers. ಎಲ್ಲ ಅಪರಲ್ಸ್ ಮಾಡಿ ತಂದಿಟ್ಟಿದ್ದಾರೆ. ಇದು ಅಗೈನ್ ಅಸ್ಸಾಂದೇನೆ. ಒಂದೊಂದು ಕಡ್ಡಿ 30 ರೂಪಾಯಿ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ವಿತ್ ಕಂಟೈನರ್. ಇದು ನೋಡಿ, ಮನೇಲಿ ಇಟ್ಕೊಳ್ಳೋಕ್ಕೆ ಈ ಸ್ಟ್ಯಾಂಡ್ ಸಹಿತ ಎಲ್ಲ ಒರಿಜಿನಲ್ ಅಸ್ಸಾಂದೇನೆ. See the stand, and it is both functional and ornament. You can use it. ಏನೂ ಆಗಲ್ಲ. ಧೂಳಾದ್ರೂ ನೀರು ಹಾಕಿದರೆ ಹೋಗುತ್ತೆ. ಇದಕ್ಕೇನು ಒಂದು ನೀರು ಡಿಪ್ ಮಾಡಿದ ತಕ್ಷಣ ಧೂಳು ಆಚೆ ಬಂದ್ಬಿಡುತ್ತೆ. ಇದು ಕಂಟೈನರ್ ಸಹಿತ ಎಷ್ಟು ಚೆನ್ನಾಗಿದೆ ನೋಡಿ, stand. You can call it a vase. ಬನ್ನಿ. You have the reception desk here. All three girls from the Fashion Institute, they will help you with all the details that you want. We have Smita, we have Pushpa, we have Sneha. Neha. Is there any information about handlooms? Just come. And also ನಮ್ಮದು ಫ್ಯಾಷನ್ ಶೋ ನಡೀತಾ ಇದೆ, ಮೆಡಿಕಲ್ ಕ್ಯಾಂಪ್ಸ್ ನಡೀತಾ ಇದೆ, ಅಸ್ಸಾಂದು ಇನ್ನೊಂದು ಫ್ಯಾಷನ್ ಶೋ, ಸಂಗೀತ ಉತ್ಸವ ಇದೆ, ಹ್ಯಾಂಡ್ಲೂಮ್ ಕೈಮಗ್ಗದ ಉತ್ಸವದ ಜೊತೆ ಆ ಉತ್ಸವಗಳು ನಡೀತಾ ಇದೆ. Please come, contact all our three beautiful girls. They will give you the best of information. ಬನ್ನಿ. Brafed is one of the premier institutions of India who encourage weavers. ನೋಡಿ, ಅವ್ರದ್ದು ಸ್ಟಾಲ್ ಎಷ್ಟು ಚೆನ್ನಾಗಿದೆ. One of the Muga silk ನೋಡಬೇಕಾ, ಎರಿ ಸಿಲ್ಕ್ ನೋಡಬೇಕಾ, ಟಸ್ಸಾರ್ ಸಿಲ್ಕ್ ನೋಡಬೇಕಾ, ಮಲ್ಬರಿ ಸಿಲ್ಕ್ ನೋಡಬೇಕಾ, ಅಷ್ಟೂ ಇದೆ. ನೀವು ಮುಗಾ ಸಿಲ್ಕ್ ಒಂದನ್ನೇ ನೋಡೋಕ್ಕೆ ಬರಬೇಕು, ಅಷ್ಟು ಚೆನ್ನಾಗಿದೆ. ಆ ಮುಗಾ ಸಿಲ್ಕು ಒಂದೊಂದು ಪೀಸೂ ಇದು ನೋಡಿ, ಒಂದು ಚಿಕ್ಕ ಪೀಸು 4000 ರೂಪಾಯಿ. So expensive are Muga silks. ಅಂದರೆ ಅದ್ರ ಕ್ವಾಲಿಟಿ ಹಾಗೆ ಇದೆ, ಅದ್ರದ್ದು ರಿಚ್ನೆಸ್ಸು. ಸಿ the richness. ಸುಮ್ಮನೆ ನೋಡಿ, ಹಿಂಗೆ ಹಾಕಿದರೆ ಇದೊಂದು ಸ್ಟೋಲು, ಒಂದೊಂದು ಕರ್ಚಿಫ್ಗೂ 1000 ರೂಪಾಯಿ ಆಗುತ್ತೆ. So expensive are Muga silks. Then we have sarees from Bihar. ಎಲ್ಲ ಡ್ರೆಸ್ ಮೆಟೀರಿಯಲ್ಸ್ ಇದೆ. You name it, you get it. This he is a master weaver from Bihar. How is the ಇದು madam?
Yeah.
You like it? One of our best customers. She is a repeat customer. ಇದು ನೋಡಿ, ಅಗೈನ್ ಅಸ್ಸಾಂದು.
Right from vest to towels to kerchief ಎಲ್ಲ 100%. Many of them are organic. ಇದು ಪರಂಗಿ ಹಣ್ಣು, ದಾಳಿಂಬ್ರೆ ಹಣ್ಣು, ಅಡಿಕೆ, ಪಪಾಯ ಎಲ್ಲ ಹಾಕಿ ಮಾಡಿರೋ ಕಲರ್ಸು, ಏನೂ ಪ್ರಾಬ್ಲಮ್ ಇರಲ್ಲ. ನೋಡಿ, one of the best kerchiefs ಇದ್ರು. ಇದು ಎಷ್ಟು ವರ್ಷ ಆದರೂ ಹರಿಯಲ್ಲ, ಕೀಳಲ್ಲ, ಪುಸುಕ್ಲಾಗಲ್ಲ, ಅಂಥ ಒಳ್ಳೆ ಕರ್ಚೀಫ್ಗಳಿವೆಲ್ಲ. You have all the items over here. This again is from Assam, one of the best sarees, one of the best apparels. Soft ಸಿಲ್ಕಿಂದ ಹಿಡಿದು ಎರಿ ಸಿಲ್ಕಿಂದ ಹಿಡಿದು ನೋಡಿ, ಇದು ಪರ್ಪಲ್ಲು ಲ್ಯಾವೆಂಡರ್ ಕಲರಲ್ಲಿ. ಇದು ಒರಿಜಿನಲಿ ಮೇಡಮ್ ಎಲ್ಲ ಮಾಸ್ಟರ್ ವೀವರ್ಸು ಎಲ್ಲ, whole family does it. See how best.
Eri silk, Eri silk.
ನೋಡಿ, ಎರಿ ಸಿಲ್ಕಲ್ಲಿ ಮಾಡಿರೋ ಸ್ಟೋಲ್ಸು ನಮ್ಮ ಎಲ್ಲ Pardon.
International product. International product this is.
ಹಾಂ, ನೋಡಿ, ಇವರೆಲ್ಲ Award winners ಇವರೆಲ್ಲ.
All over in the world.
ನೋಡಿ, ಇದೆಲ್ಲ exportable items, one of the best products that we have. ಇದೇ ನಮ್ಮ ಖುಷಿ. ಪಾಪ ಅಲ್ಲಿಂದ ಬಂದು ಇಲ್ಲಿಗೆ ನಮಗೆ ಒಂದು ಶೋಕೇಸ್ ಮಾಡ್ತಾ ಇದ್ದಾರೆ. We should be very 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 grateful to them, right?
And this is Muga silk saree, Muga silk saree.
ಎಷ್ಟಾಗತ್ತೆ? What is the cost of this?
55,000.
ಹಾಂ, ನೋಡಿ, the starting figure of a Muga silk is basic ಸ್ಯಾರಿನೇ 55,000.
Handmade.
ನೋಡಿ, ಇದು ನೋಡಿ, in the use, how many sarees you have bought Muga silk?
55,000 starting. This is just like gold.
I know how many sarees you have bought.
We have sarees only two pieces, one pieces already sold out because it is risky to keep here, open space.
ಹಾಂ, Correct. ಇದು because of the high unit value, the starting range will be 55,000 in Muga silk. Muga silk is also called Ahimsa silk because,
No, no, Eri silk ahimsa. It is golden silk, sir.
correct, but it is also called as Ahimsa because
This is ahimsa.
the chitte, the butterfly like idu worm will escape, after which they draw the yarn. That is why it is called like that. Right from Gadwal you have all types. Venkatagiri ಇರ್ಬೋದು, ಗದ್ವಾಲ್ ಇರ್ಬೋದು, ಪೋಚಂಪಲ್ಲಿ ಇರ್ಬೋದು, ಇಕ್ಕತ್ ಇರ್ಬೋದು. You get all sarees, both cotton and silk. ಇದು West Bengal counter. West Bengal soft silks ಜಾಸ್ತಿ. ಆಮೇಲೆ ಎಲ್ಲ ರಿಯಾಕ್ಟಿವ್ ಡೈಯಲ್ಲೇ ಮಾಡೋದು in the usual course. Discharge prints ಸಿಕ್ಕಾಪಟ್ಟೆ ಇದೆ ಸಾಫ್ಟ್ ಸಿಲ್ಕ್ಸು. ಅದಲ್ಲದೆ ಇವ್ರದ್ದು ದುಪ್ಪಟ್ಟಗಳು ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ hand stitched, everything is confection by hand.
ಇದು ಬಂದು ನಮ್ಮ ತಮಿಳ್ನಾಡುದು. You have ಎಲ್ಲ ತಮಿಳ್ನಾಡಲ್ಲಿ ಡಿಫ್ರೆಂಟ್ ಡಿಸ್ಟ್ರಿಕ್ಟ್ಸ್ದು, ಸತ್ಯಮಂಗಲ ಇರ್ಬೋದು, ತಿರುಪೂರ್ ಇರ್ಬೋದು, ಈರೋಡ್ ಇರ್ಬೋದು, ಮಧುರೈ ಇರ್ಬೋದು, ಎಲ್ಲನೂ ಸಾಫ್ಟ್ ಸಿಲ್ಕ್ಸೇ ಜಾಸ್ತಿ. In different colour ranges you have sarees for events, regular wear, ಮದುವೆಗಳಿಗೆ ಎಲ್ಲಾದ್ರದ್ದು ಇದೆ. ಇದು ಕರ್ನಾಟಕ ಸ್ಟಾಲ್, ಇದು ಬಾಗಲಕೋಟೆಯಿಂದ ಬಂದಿದ್ದಾರೆ. They have showcase this time crepe silk also. So Ilkal sari ಇರ್ಬೋದು, crepes you have in different colour combinations. ಇದು ಅಗೇನ್ ವೆಸ್ಟ್ ಬೆಂಗಾಲ್ದು, ಮತ್ತು predominantly they have printed silk, block prints ಇದೆ. ಇದು ನಮ್ಮ ಗದಗದು ಇಳಕಲ್ ಸ್ಯಾರಿ. ಸೆರಗೆಲ್ಲ ರೇಷ್ಮೆ ಇರುತ್ತೆ, ಒಡ್ಲು ಕಾಟನ್ ಇದ್ರೂ ಸೆರಗು ರೇಷ್ಮೆ ಇರುತ್ತೆ. One of the best sarees ಇದು ನೋಡಿ. ಹಳೇ all traditional designs, traditional borders, ಮಾವಿನಕಾಯಿಂದ ಹಿಡಿದು ರುದ್ರಾಕ್ಷಿ ಬಾರ್ಡರಿಂದ ಹಿಡಿದು you name it, you get it. ಇದು ನೋಡಿ ಅಸ್ಸಾಂದು. ಅಗೇನ್ ಎಲ್ಲ ವೋವನ್ನೇ ಜಾಸ್ತಿ, both cottons and silk. In all we have 80 stalls. ಒಂದು ಥೀಮ್ ಪೆವಿಲಿಯನ್ನು, ಒಂದು ಹ್ಯಾಂಡ್ಲೂಮ್ ಬ್ರ್ಯಾಂಡ್ದು ಒಂದು ಸ್ಟಾಲ್ ಇದೆ, ವೇರ್ ಎಲ್ಲ ಅವೇರ್ನೆಸ್ ಕೊಡೋಕ್ಕೋಸ್ಕರ ಬಟ್ಟೆಗಳಿಂದ ಹಿಡಿದು ಎಲ್ಲ ಲಿಟ್ರೇಚರ್ಗಳಿದೆ. ಎಲ್ಲರೂ ಬಂದು ಓದ್ಬೋದು. ಇಂಗ್ಲೀಷಲ್ಲಿರೋದ್ರಿಂದ, ಹಿಂದಿನಲ್ಲಿರೋದ್ರಿಂದ ಕನ್ನಡದಲ್ಲೂ ಹಾಕಿದ್ದೀವಿ. ಸೊ ಎಲ್ಲ ಮೂರು ಲ್ಯಾಂಗ್ವೇಜಲ್ಲೂ ಇರೋದ್ರಿಂದ it becomes easy for you people to comprehend. So ಏನು ವೆರಿ ಸಿಂಪಲ್ ಇಂಗ್ಲೀಷಲ್ಲಿದೆ. All schemes about handlooms, you name the scheme, you get it. ವೆಬ್ಸೈಟ್ಗೆ ಹೋಗಿ ನೋಡೋಗೋಜೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಎಲ್ಲದು ಸ್ಟ್ಯಾಂಡಿ ಮಾಡಿ ಹಾಕಿದ್ದೀವಿ. ಇದು ನೋಡಿ ರಾಜಸ್ಥಾನದ್ದು, ಎಲ್ಲ ರಜಾಯಿಂದ ಹಿಡಿದು ಎಲ್ಲ ಆನೆಗಳು ಹೋಗೋಷ್ಟಂತೂ ವರ್ಲ್ಡಲ್ಲೇ ಏನು ಹೋಗಲ್ವೋ ಏನೋ ಗೊತ್ತಿಲ್ಲ.
Ajrak silk bed cover.
ಯಾರು ಬಂದ್ರೂ ಆನೆ ಡಿಸೈನು ಆನೆ ಡಿಸೈನು ಅಂತಾರೆ. ಇದು 19 ಸ್ಯಾರಿ ಇತ್ತು, ಇವಾಗ ಒಂದು 3-4 ಡ್ರೆಸ್ ಮೆಟೀರಿಯಲ್ ಇದೆ, ಎಲ್ಲ ಖರ್ಚಾಗಿ ಹೋಗುತ್ತೆ. ಆನೆ ಅಂದರೆ ಜನಕ್ಕೆ ಅಷ್ಟಿಷ್ಟ. ಆ್ಯಂಡ್ it has been ಯಾವುದು ನೋಡಿ ಆನೆನೆ.
Original Ajrak, original Ajrak hand block print.
ಇಲ್ಲಿ ನೋಡಿ, ಇದು ಆನೆನೆ. ಇದು ನೋಡಿ, ಇದು ನೋಡಿ, ಇದು ಆನೆನೆ. People love elephants and that is what it goes in the market. And ಇವಾಗ ರಾಜಸ್ಥಾನ ಆಗಿರೋದ್ರಿಂದ ಕ್ಯಾಮಲ್ನ ನೋಡಿ ಎಷ್ಟು ಚೆನ್ನಾಗಿದೆ.
Hand block original Ajrak, original Ajrak hand block print. Pure cotton and hand block, hand, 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 hand.
Block print, block. ಇದು ನೋಡಿ 100% ಬ್ಲಾಕ್ ಪ್ರಿಂಟ್.
100% cotton, 100% cotton vegetable, original vegetable,
ಒಂದು ಕಡೆನೂ ನಿಮಗೆ ಆ ಒಂದು ಪಾರ್ಟಿ ಔಟ್ಲೈನ್ ಲೈನ್ಸೇ ಕಾಣಲ್ಲ, ಅಷ್ಟು ಚೆನ್ನಾಗಿ ಬ್ಲಾಕ್ ಪ್ರಿಂಟಲ್ಲಿ ಪ್ರಿಂಟ್ ಆಗಿರೋದು.
original vegetable dye only.
ಎಲ್ಲ 100% Vegetable dyes, ಯಾವ ಕೆಮಿಕಲ್ಲು ಇದರ ಮೇಲೆ ಯೂಸ್ ಮಾಡಿಲ್ಲ.
Original.
They are all master weavers.
ಇವ್ರದ್ದು ನೋಡಿ, ಅಸ್ಸಾಮೇನೆ ಎಷ್ಟು ಮೇಡಪ್ಸಿಂದ ಹಿಡಿದು ಸ್ಯಾರೀಸಿಂದ ಹಿಡಿದು ಸಚ್ ಒನ್ಸ್. ಇವಾಗೆಲ್ಲ ಹೊಸದಾಗಿ ಇದನ್ನೆಲ್ಲ ಈ ಥರ ಪ್ಯಾಕಿಂಗ್ ಶುರು ಮಾಡ್ತಾ ಇದ್ದಾರೆ. ಮುಂಚೆ ಎಲ್ಲ ಎಕ್ಸಿಬಿಷನ್ನಲ್ಲಿ ಈ ಥರ ಬರೀ ಇಡೋರು, ಇವಾಗ ಟೇಕ್ ಅವೇ ಈಸಿ ಆಗಲಿ ಅಂದ್ಬಿಟ್ಟು it is all packed in very compact covers. Very nice. She is also a master weaver. ಎಲ್ಲ ಇವರೆಲ್ಲ ಅರ್ಧ ಜನ ಬಂದಿರೋರೆಲ್ಲ ಅವಾರ್ಡ್ ಬಂದಿರೋರೆ, ನ್ಯಾಷನಲ್ ಅವಾರ್ಡು, ಸ್ಟೇಟ್ ಅವಾರ್ಡ್ಸು. ಇವ್ರದ್ದು ಆ ಸ್ಕಿಲ್ಲು ಬೆರಳುಗಳಲ್ಲಿ ಅಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಎರಿ ಸಿಲ್ಕೆ ಜಾಸ್ತಿ ಇದೆ. ಇದು ಈ ಬಂದ 5 ದಿನದಲ್ಲಿ ಸುಮಾರು ಒಂದು 40 ಸೀರೆ ಮಾರಾಟ ಆಗಿದೆ ಶ್ರೀಹರಿ ಕಲ್ಯಾಣ ಮಂಟಪದಲ್ಲಿ ನಡೀತಿರೋ ಈ ಎಕ್ಸಿಬಿಷನ್ನಲ್ಲಿ. ಒನ್ ಆಫ್ the ಇವರು ಎಲ್ಲ ಮಾಸ್ಟರ್ ವೀವರ್ಸೇ. ಇವನಂತೂ ಸುಮಾರು 8 ಮಗ್ಗ ಇಟ್ಕೊಂಡಿದ್ದಾನೆ. ಇವನೇನೆ ಕೂತ್ಕೊಂಡು ಸ್ವತಃ ಮಗ್ಗ ನೇಯ್ದು. ಇವರು ಬರೀ ಮಗ್ಗ ನೇಯ್ದಲ್ಲ, one of the best Assami dancer ಇವನು. Thanks. ಇದು ಅನದರ್ ಅಸ್ಸಾಂದು ಒಂದು ಕೌಂಟರು. ಎಲ್ಲ ನೋಡಿ ಎಷ್ಟು one of the best designs, ಎಲ್ಲ ಇಂಟ್ರಿಕೇಟ್ ಡಿಸೈನ್ಸ್. ಅದೆಲ್ಲ ನೋಡಿ, ಅದು ಎಷ್ಟು ಪ್ಲೆಸೆಂಟ್ ಆಗಿದೆ. ಆ ಕಲರ್ ಫ್ಯೂಷಿಯಾ ಫ್ಯೂಷಿಯಾ ಅಲ್ಲ, ಆರೆಂಜ್ಗೆ ಆರೆಂಜ್ ಅಲ್ಲ, ಪಿಂಕ್ ಪಿಂಕ್ ಅಲ್ಲ, ಆ ಥರ ಒಂದು colour combination. Most of them are vegetable dyes. ಆಮೇಲೆ ಈ ಶಾಲ್ಗಳು ನೋಡಿ, ಸೆಲ್ಫ್ ಡಿಸೈನ್ಸು, ಎಲ್ಲ ಸೆಲ್ಫ್ ಕಲರ್, ಸೆಲ್ಫ್ ಡಿಸೈನ್ಸ್, ಎಷ್ಟು ಚೆನ್ನಾಗಿದೆ. ಈ ಥರ ಎಲ್ಲ ನಮ್ಮ ಸೌತ್ India ಲಿ ಒಂದು ಸ್ವಲ್ಪ ಕಡಿಮೆ, ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಏನಿಲ್ಲ, ಬಟ್ ಇವ್ರದ್ದು ಸ್ಕಿಲ್ಲು ಸ್ವಲ್ಪ ಜಾಸ್ತಿ. ಇದು ನೋಡಿ, ಬಟ್ಟೆನಲ್ಲೇನೆ ದಾರದಲ್ಲೇನೆ ಎಲ್ಲ ಗ್ರೀಟ್ ಮಾಡೋಕ್ಕೆ, ದೇವ್ರ ಪೂಜೆ ಮಾಡೋಕ್ಕೆ ಎಷ್ಟು ಚೆನ್ನಾಗಿದೆ ಎಲ್ಲ. ಹಬ್ಬಗಳಲ್ಲಂತೂ ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಇದೆಲ್ಲ. ಈ National Handloom Expo 3ನೇ ತಾರೀಕಿಂದ ಶುರು ಆಗಿ ಈಗ 16ನೇ ತಾರೀಕುವರೆಗೂ ಇರುತ್ತೆ. 16ನೇ ತಾರೀಕು ರಾತ್ರಿವರೆಗೂ ಬರ್ಬೋದು. ಸಂಕ್ರಾಂತಿ ಸಮಯದಲ್ಲಿ ತಮಗೂ ಸ್ವಲ್ಪ ಎಷ್ಟೋ ಆಫೀಸ್ಗಳ ರಜೆ ಇರುತ್ತೆ, ಬಿಡುವಿರುತ್ತೆ. ಎಳ್ಳು ಬೀರೋಕ್ಕೆ ಹೋದಾಗ ಇಲ್ಲೂ ಒಳಗಡೆ ನುಗ್ಗಿ ತಾವು ಹೋಗ್ಬೋದು. You will see one of the best handlooms, one of the best handicrafts. ಎಲ್ಲ ಪ್ರಿಡಾಮಿನೆಂಟ್ಲಿ ಅಸ್ಸಾಂ ಅವ್ರದ್ದೇನೆ. ಪ್ಯಾನ್ India ಇನ್ನೊಂದು 40 ಸ್ಟಾಲ್ ಇದೆ. ಟೋಟಲ್ 80 ಸ್ಟಾಲ್ ಇದೆ. ಮೇಲೆ ಥೀಮ್ ಪೆವಿಲಿಯನ್ ಇದೆ, ಯಾರೂ ಮರೀದೆ ನೋಡಿಕೊಂಡು ಹೋಗಬೇಕು. ಫ್ಯಾಷನ್ ಶೋ ಇದೆ ನೆಕ್ಸ್ಟ್ ಮಂಡೇ. ಈ coming Monday we have 2 fashion shows. ಆಮೇಲೆ ಮೆಡಿಕಲ್ ಕ್ಯಾಂಪ್ಸ್ ಇದೆ. 3 Lady doctors ಎಲ್ಲ ಲೇಡೀಸ್ಗೂ ಬಾಡಿ ಚೆಕಪ್ಗೆ ಸಪ್ರೇಟ್ ಜಾಗ ಮಾಡಿದ್ದೀವಿ, ಎಲ್ಲರೂ ಮಾಡಿಸ್ಕೋಬೋದು. 3 ಡೆಂಟಿಸ್ಟ್ಗಳು ಬರ್ತಾ ಇದೆ. ನಿಮ್ಮದು ಹಲ್ಲು ಒರಿಜಿನಲ್ ಇದ್ದರೂ ಪರವಾಗಿಲ್ಲ, ಆರ್ಟಿಫಿಷಿಯಲ್ ಇದ್ದರೂ ಪರವಾಗಿಲ್ಲ, don't worry about the artificial dentures. ಅವ್ರ ಮುಂದೆ ಬಾಯ್ ಬಿಟ್ಟರೆ ಎಲ್ಲ ನೋಡಿಬಿಟ್ಟು ನಿಮಗೆ ಏನೇನು ಸಲಹೆ ಬೇಕೋ ಕೊಡ್ತಾರೆ. One of the best exhibitions ಇದು. ಯಾಕೆ ಅಂದರೆ ನಿಮಗೆ ಕ್ಲಾಸಸ್ ತೊಗೊತೀವಿ ನಾವು, how to start exporting. People have a small myth that exporting is very, very tedious. We want to tell that exporting is not tedious at all. You will have to get into only small administration and operational jobs for you to make an entry into the international business. Beyond conducting exhibition, what we do is we internationalize the businesses of every weaver. We sit with every weaver and teach them as to how they should start exporting. We will drive away, they will be bereft of fear psychosis. ಏನು ರಾಂಗ್ ನೋಷನ್ ಏನು ಅಂದರೆ, ಓ ಎಕ್ಸ್ಪೋರ್ಟ್ ಮಾಡೋದು ಕಷ್ಟ, ನಾವೆಲ್ಲ ಓದಿಲ್ಲ ಅಂತ. Across genders, irrespective of the economy, irrespective of the education, people can start exporting. That is what we teach. Whoever wants to avail this opportunity, please come and attend the classes. You tell the time, we will conduct the class. Don't miss coming. This is National Handloom Expo, which is being run at Sri Hari Kalyana Mantapa, Banashankari Second.